ಶ್ರೀ ಗುರುದೇವಾಶ್ರಮ ಹುಲ್ಯಾಳದಲ್ಲಿ ಶಿಲಾಪೂಜಾ ಕಾರ್ಯಕ್ರಮ ದಿನಾಂಕ 27-7-2025ರಂದು ಜರುಗಿತು. ವೇದಾಂತ ಕೇಸರಿ ಪೂಜ್ಯಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳವರ ಮಂದಿರದ ಶಿಲಾಪೂಜಾ ಕಾರ್ಯಕ್ರಮ ಶ್ರೀ ಗುರುದೇವಾಶ್ರಮ ಹುಲ್ಯಾಳದಲ್ಲಿ ನಡೆಯಿತು. ಜ್ಞಾನಯೋಗಿ ಪೂಜ್ಯಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ನುಡಿದಂತೆ ನಿರ್ಮಾಣಗೊಳ್ಳುತ್ತಿರುವ ಮಂದಿರದ ಶಿಲಾಪೂಜಾ ಕಾರ್ಯಕ್ರಮದಲ್ಲಿ ಪರಮಪೂಜ್ಯರು, ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಸಕಲ ಸದ್ಭಕ್ತರು ಪಾಲ್ಗೊಂಡಿದ್ದರು. SM SUDDI MITRA ಸಂಪಾದಕರಾದ ಶ್ರೀಕಾಂತ್ ಮಠಪತಿ.
ಬಸ್ ರೀ ಅದಾವ. ಸರಿ ಅಕ್ಕ, ನಿಂದ್ರಿ.
ಅದ್ಭುತಲಿಂಗಂ ಸ್ವಚ್ಛತೆಯಿಂದೇ ಮೆಚ್ಚುವ ಲಿಂಗಂ, ಗಿಚ್ಚು ಮನಸ್ಸಿಗೆ ಕಾಣುವ ಲಿಂಗಂ, ಅರ್ಚಿಪೆ ನಾ ಮನಸಾ ಶಿವಲಿಂಗಂ. ಇಂದನ ಪಾಪವ ನೀಗುವ ಲಿಂಗಂ, ಬಂಧನವೆಲ್ಲವ ಭೇದಿಪ ಲಿಂಗಂ, ಮುಂದಣ ಜನ್ಮವ ನೀಯದ ಲಿಂಗಂ, ವಂದಿಪೆ ನಾ ಮನಸಾ ಶಿವಲಿಂಗಂ, ವಂದಿಪೆ ನಾ ಮನಸಾ ಶಿವಲಿಂಗಂ, ವಂದಿಪೆ ನಾ ಮನಸಾ ಶಿವಲಿಂಗಂ.
ಏ, ಕಳ್ಸದ ಇಲ್ಲಿ. ಇಲ್ಲ. ಇನ್ನೊಂದು ಲಾವ್ರಿ ಇದಾರ್ಲೆ ತಮ್ಮ ಇನ್ನೂ ಹೋಯ್ತು ಬಿಡು. ಅಲ್ಲಿ ಬರಾವ್ರಿ, ಬರಾವ್ರಿ.